ಗಳಿಕೆ, ಉಳಿಕೆ, ಹೂಡಿಕೆ ಎಂಬ ಆಶಯದೊಂದಿಗೆ ಹೆಗ್ಗಳಿಕೆಯನ್ನ ಪಡೆದಿರುವಂತಹ ನವಚೇತನ ಚಿಟ್ ಫಂಡ್ಸ್ ಇದೀಗ ಹದಿನೈದು ವರ್ಷಗಳನ್ನು ಪೂರೈಸಿ ಹದಿನಾರನೇ ವರ್ಷಗಳತ್ತ ಸಾಗುತ್ತಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಹೂಡಿಕೆದಾರರ ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಇತ್ತೀಚೆಗೆ ಆಯೋಜಿಸಿಕೊಂಡಿತ್ತು. ಕಾರ್ಯಕ್ರಮದಲ್ಲಿ ಬಂದಂತಹ ಅತಿಥಿಗಳನ್ನ ಸ್ವಾಗತಿಸಲಾಯಿತು. ನಂತರ ಕಾರ್ಯಕ್ರಮವನ್ನ ಅತಿಥಿ ಗಣ್ಯರು ಉದ್ಘಾಟಿಸಿದರು. ನಡೆದು ಬಂದ ಹಾದಿಯ ಬಗ್ಗೆ ಸುಲಲಿತವಾಗಿ ಆಡಳಿತ ನಿರ್ದೇಶಕರಾದಂತಹ ಲೋಕೇಶ್ ಶೆಟ್ಟಿಯವರು ಸಭೆಗೆ ತಿಳಿಸಿಕೊಟ್ಟರು.
ನಮ್ಮಲ್ಲಿ ಇವತ್ತು ಮುಖ್ಯ ನಮಗೆ ಇವತ್ತು ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಈ ಫಿಫ್ಟೀನ್ ಇಯರ್ಸ್ ಜರ್ನಿಯಲ್ಲಿ ನಮ್ಮೊಟ್ಟಿಗೆ ಆ, ಬೆನ್ನೆಲುಬಾಗಿ ನಿಂತು ಬೆಳೆಯ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ನಮ್ಮಲ್ಲಿ ಸಹ ಕಸ್ಟಮರ್ ಆಗಿದ್ದುಕೊಂಡು ಸ್ಟಿಲ್ ನಮಗೆ ಪ್ರೋತ್ಸಾಹ ಮಾಡ್ತಾ ಇರುವ ಕೆಲವು ಕಸ್ಟಮರನ್ನು ನಾವು ಇವತ್ತು ಒಂದು ಹಾನರ್ ಮಾಡುವ ಕಾರ್ಯಕ್ರಮ ಸಹ ಇಟ್ಕೊಂಡಿದ್ದೇವೆ. ಯಾಕಂತ ಹೇಳಿದರೆ ನಮ್ಮ ಅದು ಕರ್ತವ್ಯ ಕೂಡ ಹೌದು. ಯಾಕಂತ ಹೇಳಿದರೆ ಕಸ್ಟಮರ್ is god. ಎಲ್ಲ ಇದರಲ್ಲಿ ಒಳ್ಳೆ ಕಸ್ಟಮರ್ಸ್ ಇದ್ದಾಗ ಮಾತ್ರ ಆ ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ. ಸೊ ನಮ್ಮಲ್ಲಿ ಈಗ ಪರ್ಸೆಂಟೇಜ್ ಆಫ್ ನಾವು ರಿಕವರಿ ತಗೊಂಡ್ರು ಕೂಡ ನಾವು more than ninety eight percent ಆ ರಿಕವರಿ ಪರ್ಸೆಂಟೇಜನ್ನು ಮೇಂಟೈನ್ ಮಾಡಿದ್ದೇವೆ. ಇಲ್ಲಿವರೆಗೆ ನೀವು ನೋಡಿದ್ರಿ, ಹದಿನೆಂಟು ಸಾವಿರದ ಒಂಬೈನೂರು ಸಮಥಿಂಗ್ ಜನರಿಗೆ ನಾವು ಪ್ರೈಸ್ ಮನಿ ಪೇಮೆಂಟನ್ನು ಮಾಡಿದ್ದೇವೆ. ಅಂದರೆ ಇಷ್ಟು ಜನರಿಗೆ ನಾವು ಪ್ರಾಂಪ್ಟಾಗಿ ಡೇಟಿಗೆ ಆ ಪೇಮೆಂಟ್ ಮಾಡಬೇಕಿದ್ರೂ ಕೂಡ ಆ ನಿಮ್ಮ ಕಲೆಕ್ಷನ್, ನಿಮ್ಮ ಟೈಮಿಗೆ ನೀವು ಕಟ್ಟುವ ಹಣದಿಂದ ಮಾತ್ರ ಅದು ಸಾಧ್ಯವಾಗ್ತದೆ. ಸೊ ಖಂಡಿತವಾಗಿಯೂ ಇನ್ನು ಮುಂದೆ ಕೂಡ, ಯಾಕಂತ ಹೇಳಿದರೆ ನಾವು ಸ್ಲೋಲಿ ಒಂದು ಸುಳ್ಯದಲ್ಲಿ ಅಥವಾ ಸುರತ್ಕಲಲ್ಲಿ ನಾವೊಂದು ಚಿಕ್ಕದಾಗಿ ಬ್ರಾಂಚನ್ನು ಎಕ್ಸ್ಪಾನ್ಷನ್ ಪ್ಲ್ಯಾನ್ಸ್ ನಮ್ಮ ಹತ್ರ ಇದೆ. ಆ, ಯಾಕಂತ ಹೇಳಿದರೆ ಸರ್ವಿಸ್ ದೃಷ್ಟಿಯಿಂದ ನಮಗೆ ಕಸ್ಟಮರ್ ಜಾಸ್ತಿ ಆದಾಗ ಒಂದು ಬ್ರಾಂಚಲ್ಲಿ ಹ್ಯಾಂಡಲ್ ಮಾಡಲಿಕ್ಕೆ ಆಗದಿರುವಾಗ ನಾವು ಆ ಪ್ಲ್ಯಾನ್ ಮಾಡಿ ಆಲೋಚನೆಯಲ್ಲಿದ್ದೇವೆ. ಹಾಗೆ ಅದರ ಒಟ್ಟಿಗೆ ನಮ್ಮದು ಕಂಪನಿಯೊಟ್ಟಿಗೆ ಮೈಕ್ರೋ ಫಿನಾನ್ಸ್ ನಾವು ಹ್ಯಾಂಡಲ್ ಮಾಡ್ತೇವೆ. ಅಂದರೆ ಕೆಲವೊಮ್ಮೆ ಏನಾಗುತ್ತೆ, ಚಿಟ್ ಕಾನ್ಸೆಪ್ಟಲ್ಲಿ ಅವರಿಗೆ ಅಗತ್ಯಕ್ಕೆ ಹಣ ಸಿಗೋದಿಲ್ಲ. ಆಗ ಎಮರ್ಜೆನ್ಸಿ ಟೈಮಲ್ಲಿ ಅವರಿಗೆ loan facility, that is separate entity. ನಮ್ಮದು ಇನ್ನೊಂದು ಸಿಸ್ಟರ್ ಕನ್ಸರ್ನ್ ಇದೆ, ನವಚೇತನ ಫಿನಾನ್ಸ್, ಅದರ ಮುಖಾಂತರ ನಾವು ಕೊಡ್ತೇವೆ. ಈವನ್ ಗೋಲ್ಡ್ ಫೈನಾನ್ಸ್ ನಮಗೆ ಆ ಪರ್ಮಿಷನ್ ಇದೆ. ನಾವು ಅದನ್ನು ಓ- ಮುಂದಿನ ದಿವಸದಲ್ಲಿ ಎಲ್ಲ ಫುಲ್ ಫ್ಲೆಡ್ಜ್ಡ್ ಫೈನಾನ್ಷಿಯಲ್ ಪ್ರಾಡಕ್ಟನ್ನು ಮಾಡುವ ಪ್ಲ್ಯಾನಲ್ಲಿ ಇದ್ದೇವೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕೇಶವ ಬಳಕುರಾಯ ಅವರು ನವಚೇತನ ಚಿಟ್ ಫಂಡ್ಸ್ನ ಬಗ್ಗೆ ಬಹಳ ಅತ್ಯುತ್ತಮವಾದಂತಹ ಮಾತನ್ನ ಆಡಿ ಶುಭಾಶಯದ ನುಡಿಗಳನ್ನು ನುಡಿದರು.
What is sixteen years ಒಂದು ಬರಬೇಕಾದ್ರೆ ಕಂಪನಿ ಒಂದು ದೃಢ ಸಂಕಲ್ಪ, ಅಂದರೆ ದೃಢ ಸಂಕಲ್ಪ, ಕಮಿಟ್ಮೆಂಟ್, ಬದ್ಧತೆ ಮತ್ತು ಆರ್ಥಿಕ ಶಿಸ್ತು, financial discipline is the very important thing for the success of any company or to continue the business of the company. Lokesh ಹೇಳಿದರು, ಇದು ಹಣವನ್ನು ಉಳಿ ಉಳಿತಾಯ ಮಾಡುವುದನ್ನು ಉತ್ತೇಜಿಸುವುದು ಒಂದು ಚಿಟ್ ಫಂಡ್ನ ಮೇನ್ ಉದ್ದೇಶ ಮತ್ತು ಅದರಲ್ಲಿ ತಕ್ಷಣ ಸಾಲ ಸೌಲಭ್ಯ ಕೂಡ ಸಿಗ್ತದೆ. ವ್ಯಾಪಾರಸ್ಥರು, ಉದ್ದಿಮೆದಾರರು ಆರ್ ಪ್ರೊಫೆಷನ್ ನಾವುಗಳು ಕೂಡ ಇದರ ಬೆನಿಫಿಟ್ಟನ್ನು ಪಡೆದುಕೊಂಡು ಪಡೆದುಕೊಂಡಿರುತ್ತೇವೆ. You grow through what you go through. You grow through what you go through. ಅಂದರೆ ನಿಮ್ಮ ಅನುಭವದ ಮೇಲಿನಿಂದ ನೀವು ಮುಂದೆ ಹೋಗುವುದು ಅಂತ ಹೇಳೋದು. ಕಂಪನಿಗೆ ಎಷ್ಟು ವರ್ಷ ದಿಂದ ರನ್ ಆಗ್ತದೆ, ಅದರ ಅನುಭವದಿಂದ ಈ ಕಂಪನಿ ಮುಂದೆ ಹೋಗಲಿಕ್ಕೆ ಗ್ರಾಹಕರಲ್ಲಿ ವಿಶ್ವಾಸ ಮತ್ತು ಧೈರ್ಯ ಮತ್ತು ಹೂಡಿಕೆ ಮಾಡಲು ಒಂದು ಅವರಿಗೆ ಒಂದು ಎಂತ ಹೇಳ್ತೇವೆ, ಅವಕಾಶ ಒಂದು ಒದಗಿಸ್ತದ ಆಗ್ತದೆ.
ನಂತರ ಇವರನ್ನ ಸಂಸ್ಥೆಯ ವತಿಯಿಂದ ಪ್ರೀತಿಪೂರ್ವಕವಾಗಿ ಅಭಿನಂದಿಸಿ ಗೌರವಿಸಲಾಯಿತು. ಮತ್ತೋರ್ವ ಅತಿಥಿಯಾದಂತಹ ವಿಲಾಸ್ ಪ್ರಭು ಅವರು ಮಾತನಾಡುತ್ತಾ, ನವಚೇತನ ಚಿಟ್ ಫಂಡ್ಸ್ ಹೂಡಿಕೆ ಗಳಿಕೆ ವ್ಯವಹಾರದಲ್ಲಿ ತನ್ನದೇ ಆದಂತಹ ಹೊಸ ಹೆಜ್ಜೆಯನ್ನ ಇಡುತ್ತಾ ಹದಿನಾರು ವರ್ಷವನ್ನ ಪೂರೈಸುತ್ತಿದ್ದು, ಮುಂದಕ್ಕೆ ಕೂಡ ಅತ್ಯುತ್ತಮವಾಗಿ ಸಂಸ್ಥೆ ಬೆಳೆಯಲಿ, ಗ್ರಾಹಕರ ಮೆಚ್ಚುಗೆಯನ್ನು ಗಳಿಸಲಿ ಎನ್ನುವಂತಹ ರೀತಿಯಲ್ಲಿ ಶುಭವನ್ನು ನುಡಿದರು.
ಹೂಡಿಕೆದಾರರಿಗೆ ವಿಶ್ವಾಸ ಮುಖ್ಯ. ಆ ವಿಶ್ವಾಸವನ್ನು ತಂದುಕೊಡೋದು ಯಾರು? ಇಂತಹ ಒಂದು ಸಂಸ್ಥೆಗಳು. ಹದಿನಾರು ವರ್ಷ ನಂತರ ತಮ್ಮ ರೆಕಾರ್ಡನ್ನು ನಿಮ್ಮ ಮುಂದೆ ಇಟ್ಟು ಎಷ್ಟು ಸ್ಯಾಟಿಸ್ಫೈ ಕಸ್ಟಮರ್ ಇದ್ದಾರೆ ಅಂಥವರನ್ನು ಒಟ್ಟುಗೂಡಿಸಿ ಮತ್ತು ಹೊಸದಾಗಿ ಸೇರಲು ಇಚ್ಛಿಸುವ ಕಸ್ಟಮರನ್ನು ವಿಶ್ವಾಸಕ್ಕೆ ತಗೊಂಡು ಇಂಥ ಒಂದು ಸಮ್ಮೇಳನ ಮಾಡಿದರೆ ಅದಕ್ಕೆ ಒಂದು ಅರ್ಥ ಉಂಟು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಟೋಟಲ್ ಇಪ್ಪತ್ತೇಳು ಚಿಟ್ ಫಂಡ್ ಸಂಸ್ಥೆಗಳಿವೆ. ಕೆಲವು ಒಳ್ಳೆ ರೀತಿ ನಡೆಸ್ತಾ ಇವೆ, ಕೆಲವು ನಿಧಾನಗತಿಯಲ್ಲಿ ಉಂಟು. ಅದರಲ್ಲಿ ಎಷ್ಟು ಗ್ಯಾರಂಟಿ ಉಂಟು ಏನಂಥೇಳಿ ಆ ಸಂಸ್ಥೆಯಲ್ಲಿ ಹೂಡಿಕೆ ಮಾಡಿದವರಿಗೆ ಗೊತ್ತುಂಟು. ಅವುಗಳಲ್ಲಿ ನಮ್ಮ ನವಚೇತನ ಚಿಟ್ಸ್ ಇಂಥ ಹೂಡಿಕೆ ಮಾಡಬೇಕಾದ್ರೆ ಹದಿನಾರು ವರ್ಷ ನಂತರ ಜನರಿಗೆ ವಿಶ್ವಾಸ ಉಂಟು. ಅದರಲ್ಲಿ ಆ ವಿಶ್ವಾಸ ಇದ್ದು ಹದಿನಾರನೇ ವರ್ಷದಲ್ಲಿ ಬ- ಬಂದು ಇವರು ಹೂಡಿಕೆದಾರ ಸಮ್ಮೇಳನ ಮಾಡ್ತಾ ಇದ್ದಾರೆ. ಅದರಿಂದ ಇಂತಹ ಸಂಸ್ಥೆ ಒಂದು ನಮ್ಮ ಮಂಗಳೂರಲ್ಲಿ ಬೆಳೀತಾ ಉಂಟು, ನಮ್ಮ ಹೆಮ್ಮೆಯ ವಿಷಯ. ಒಳ್ಳೆಯ ರೀತಿಯಲ್ಲಿ ನಾವು ಕೂಡ, ನಾನು ಒಂಬತ್ತು ವರ್ಷದಿಂದ ಈ ಸಂಸ್ಥೆಯನ್ನು ನೋಡ್ತಾ ಇದ್ದೇನೆ. ಯಾವುದೇ ರೀತಿಯ ಕಳಂಕ ಇಲ್ಲದೆ, ಯಾವ ಕಸ್ಟಮರಿಗೂ ಕೂಡ ಹಣದ ಮೋಸ ಇಲ್ಲದೆ ಇವರು ನಡೆಸ್ತಾ ಇದ್ದಾರೆ.
ನಂತರ ಇವರನ್ನು ಸಹ ಇದೇ ವೇದಿಕೆಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ಇದೇ ವೇಳೆ ಹದಿನೈದು ವರ್ಷಗಳನ್ನ ಪೂರೈಸಿ ಹದಿನಾರು ವರ್ಷಗಳತ್ತ ಯಶಸ್ವಿ ಹೆಜ್ಜೆಯನ್ನ ಇಡುತ್ತಿರುವಂತಹ ನವಚೇತನ ಚಿಟ್ ಫಂಡ್ಸ್ನಲ್ಲಿ ಹೂಡಿಕೆದಾರರಾಗಿ ಭಾಗವಹಿಸಿ ಇದನ್ನು ಪ್ರೋತ್ಸಾಹಿಸಿ ಬರುತ್ತಿರುವಂತಹ ಹೂಡಿಕೆದಾರರಿಗೆ ದಂಪತಿ ಸಮೇತವಾಗಿ ಗೌರವವನ್ನ, ಅಭಿನಂದನೆಯನ್ನ ಈ ಸಂದರ್ಭ ಸಲ್ಲಿಸಲಾಯಿತು. ಕಾರ್ಯಕ್ರಮವನ್ನ ರಕ್ಷಿತಾ ಶೆಟ್ಟಿ ನಿರೂಪಿಸಿದರು. ನಿರ್ದೇಶಕರುಗಳಾದ ನಿತಿನ್ ಅತ್ತಾವರ್, ಪ್ರಕಾಶ್ ದೇವಾಡಿಗ, ಪ್ರಸಾದ್ ಜೆ ಶೆಟ್ಟಿಯವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.